ಇವತ್ತು ಉಜಿರೆಯಲ್ಲಿ ನನ್ನ ಹುಟ್ಟುಹಬ್ಬಕ್ಕೆ ಬನ್ನಿ ಅಂತ ಕರೀತಾ ಇದ್ದಾನೆ ಯಾರು ಗೊತ್ತಾ? ಇದುವೇ ಗಣಪ. ಈ ಗಣಪನನ್ನು ಮಾಡಿದ್ಯಾರು? ಈ ಉಜಿರೆಯ SDMನ ರತ್ನಮಾನಸದ ವಿದ್ಯಾರ್ಥಿಗಳು. ಇಲ್ಲಿ ಪ್ರತಿ ವರ್ಷ ಕೂಡ ಹಾಗೇನೆ ವಿಶೇಷವಾಗಿ ಗಣಪನ ಹಬ್ಬವನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ವರ್ಷ ಕೂಡ ಹಾಗೇನೆ ಇಲ್ಲಿಯ ಮಕ್ಕಳೇ ಸೇರಿಕೊಂಡು ಬಹಳ ವಿಶೇಷವಾಗಿ ಗಣಪನ ಹಬ್ಬವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗಲೇ ತುಂಬ ಮಂದಿ ವಿದ್ಯಾರ್ಥಿಗಳಾಗಿರ್ಬೋದು, ಅವರ ಹೆತ್ತವರು, ಆಮೇಲೆ ಇಲ್ಲಿನ ಪಬ್ಲಿಕ್ಸ್ ಎಲ್ಲ ಬಂದು ಈ ಗಣಪತಿಯನ್ನು ನೋಡೋಕ್ಕೋಸ್ಕರ ಬರ್ತಾ ಇದ್ದಾರೆ. ಬಹಳ ಅಂದವಾಗಿ ಡೆಕೋರೇಷನ್ ಮಾಡಲಾಗಿದೆ. ಸುತ್ತಮುತ್ತ ಮೇಲ್ಗಡೆ ಲೈಟಿಂಗ್ಸ್ ಆಗಿರ್ಬೋದು, ಆಮೇಲೆ ಇಲ್ಲೊಂದು ನೀರಿನ ಬೊಗ್ಗೆ ಆಗಿರ್ಬೋದು, ಎಲ್ಲ ಕೂಡ ಬಹಳ ಅದ್ಭುತವಾಗಿ ಮಕ್ಕಳೇ ಮಾಡುವಂತಹ ಗಣಪತಿಯ ಉತ್ಸವ ಇದು. ಜೊತೆಗೆ ನೋಡ್ಬೋದು, ಬಹಳ ಸಾಲು ಸಾಲಾಗಿ ಹೋಗೋಕ್ಕೆ ಎಲ್ಲ ಅವಕಾಶ ಕೂಡ ಇದೆ. ವಿದ್ಯುತ್ ಅಲಂಕಾರ ಆಗಿರ್ಬೋದು, ಹೂವಿನ ಅಲಂಕಾರ ಎಲ್ಲವೂ ಕೂಡ ಬಹಳ ಅದ್ಭುತವಾಗಿದೆ. ಖಂಡಿತವಾಗ್ಲೂ ಕೂಡ ಇವತ್ತು ಗಣೇಶ ಎಲ್ಲ ಕಡೆ ಬ್ಯುಸಿಯಾಗಿರ್ತಾರೆ, ಯಾವ ಕಡೆ ಹೋಗುದಂತ ತುಂಬ ಯೋಚನೆ ಮಾಡುವಂಥ, ಆದರೆ ಇಲ್ಲಿ ಅಂತೂ ಖಂಡಿತವಾಗಿ ಬಂದೇ ಬರ್ತಾರೆ. ಯಾಕಂದರೆ ವಿದ್ಯಾರ್ಥಿಗಳೇ ಸೇರಿಕೊಂಡು, ಈ ರತ್ನಮಾನಸದ ವಿದ್ಯಾರ್ಥಿಗಳೇ ಸೇರಿಕೊಂಡು ಬಹಳ ಅದ್ಭುತವಾಗಿ ಡೋಳು ಗಣಪನ ಮಾಡಿದ್ದಾರೆ. ಇನ್ನು ಬಹಳ ವಿಶೇಷವಾಗಿ ಇಲ್ಲಿ ಪ್ರತಿ ವರ್ಷ ಕೂಡ ಬೇರೆ ಬೇರೆ ರೀತಿಯಲ್ಲಿ ಒಂದು ಜೋಕಾಲಿಯ ಗಣಪ, ಈ ಥರ ಬೇರೆ ಬೇರೆ ರೀತಿಯಲ್ಲಿ ಗಣಪನನ್ನ ಮಾಡಿ ಕೂರಿಸ್ಬಿಟ್ಟು ಇಲ್ಲಿ ಉತ್ಸವವನ್ನು ಮಾಡ್ತಾರೆ. ಮುಖ್ಯವಾಗಿ ಕೇವಲ ಮಕ್ಕಳು ಮಾಡಿದ್ರೆ ಕೆಲವೊಂದು ಪೂಜೆ ಕೂಡ ಇರುತ್ತೆ, ಪೂಜೆ ಹವನ ಕೂಡ ಇರುತ್ತೆ. ಅರ್ಚಕರು ಬಂದು ಪೂಜೆ ಹವನ ಮಾಡಿದ ನಂತರ ಇಲ್ಲಿ ಮಕ್ಕಳೇ ತೀರ್ಥ ಪ್ರಸಾದ ಕೊಡುವಂಥದ್ದಾಗಿರ್ಬೋದು, ಆಮೇಲೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಕ್ಕಳೇ ಮಾಡುವಂಥದ್ದು. ಇದ್ರ ಬಗ್ಗೆ ಮಾತಾಡೋಕ್ಕೆ ಈ ರತ್ನ ಮಾನಸದ ವಾರ್ಡನ್ ಇದ್ದಾರೆ ಯತೀಶ್ ಅವರು. ಸರ್, ಬರ್ತಾ ನಮಗೆ ಸ್ವಾಗತ ಕೊಟ್ಟಿರೋದು ನನ್ನ ಹುಟ್ಟುಹಬ್ಬಕ್ಕೆ ಬನ್ನಿ ಅಂತ ಗಣಪ ಕರೆಯುತ್ತಾ ಇರುವಂಥದ್ದು. ಸೊ ಇದು ಇಲ್ಲಿ ಎಷ್ಟು ವರ್ಷದಿಂದ ಈ ರತ್ನ ಮಾನಸದಲ್ಲಿ ಗಣಪನ ಉತ್ಸವ ಆಗ್ತಾ ಇದೆ?
ಇದು 47ನೇ ವರ್ಷದ ಗಣಪತಿ ಉತ್ಸವ. ಇದು ವಿದ್ಯಾರ್ಥಿಗಳೇ ಮಾಡುವಂಥ ಗಣಪತಿ.
ಓಕೆ
ಆರಂಭದಿಂದಲೂ 72, 73ರಲ್ಲಿ ಇದು ರತ್ನಮಾನಸ ಪ್ರಾರಂಭ ಆಗಿತ್ತು. ಒಂದು 5 ವರ್ಷದ ನಂತರ ಇದು ಪ್ರಾರಂಭ ಆಗಿರುವಂಥ, ಹಾಗಾಗಿ 47ನೇ ವರ್ಷದಿಂದ ನಡೀತಾ ಇದೆ ಅಂತ ಹೇಳುವಂಥದ್ದು.
ಓಕೆ ಓಕೆ. ಸೊ ಮಕ್ಕಳು ಬಹಳ ಉತ್ಸಾಹದಿಂದ ಮಾಡುವಂತಹ ಉತ್ಸವ ಇದು. ಯಾವುದು ಗಣಪನ ಅವ್ರು ಹೇಗೆ ಇದನ್ನ ಎಲ್ಲ ರೆಡಿ ಮಾಡ್ತಾರೆ, ಎಷ್ಟು ಟೈಮ್ ತಗೋತಾರೆ, ಎಷ್ಟು ತಿಂಗಳಿಂದ ಇದಕ್ಕೆ ಸಾಹಸ ಪಟ್ಟಿದ್ದಾರೆ ಅಂತ?
ಮಕ್ಕಳ ಮುಖ್ಯ ಮುಖ್ಯ ಹಬ್ಬ ಇದು. ಒಂದು ತಿಂಗಳ ತಯಾರಿಗಳು. ಒಂದು ತಿಂಗಳಲ್ಲಿ ನಾವೆಲ್ಲ ಕೂತ್ಕೊಂಡು ಒಂದು ಟೀಮ್ ಮಾಡ್ತೇವೆ, ತಂಡಗಳನ್ನು ಮಾಡ್ತೇವೆ. ಸುಮಾರು 17 ತಂಡಗಳಿವೆ, ಬೇರೆ ಬೇರೆ ಇದಕ್ಕೆ ಒಬ್ಬ ನಾಯಕನಾಗಿ ಮಾಡಿಕೊಂಡು ಮಾಡುವಂಥ ತಂಡಗಳು. ಮತ್ತು ಅದೇ ತಂಡ ಪ್ರಕಾರ ಅವರ ಕೆಲಸವನ್ನು ನಿರಂತರ ಮಾಡ್ತಾ ಇರ್ತಾರೆ. ಅದರ ಮೇಲುಸ್ತುವಾರಿ ಮಾತ್ರ ನಾವು ನೋಡ್ಕೊಳ್ಳುವ. ಈಗ ನಾವು ಒಂದು 3-4 ಶಿಕ್ಷಕರು, ಒಬ್ಬ ವಾರ್ಡನ್ 3 ಶಿಕ್ಷಕರಿದ್ದಾರೆ. ಅವರು ಕೂಡ ಅವರವರ ಜವಾಬ್ದಾರಿಯ ತಂಡದ ಜವಾಬ್ದಾರಿಯನ್ನು ಮೇಲುಸ್ತುವಾರಿ ನೋಡ್ತಾರೆ ಅಷ್ಟೇ. ಮತ್ತು ಎಲ್ಲ ಕೆಲಸ ಅವರೇ ಮಾಡಬೇಕು.
Okay,
ಯಾಕಂದರೆ ಮಕ್ಕಳಿಗೆ ಇದರಿಂದ ಅದೊಂದು ಪಾಠ, ನಮ್ಮ ಜೀವನ ಪಾಠದಲ್ಲಿ ಇದು ಒಂದು ಪಾಠ ಕೂಡ ಹೌದು ಅಂತ ಹೇಳುವಂಥದ್ದು.
correct correct correct. Okay sir, ಈಗ ಮುಖ್ಯವಾಗಿ ಮಾತಾಡಬೇಕಾಗಿದ್ದು ಮಕ್ಕಳ ಜೊತೆ. ಯಾರಾದ್ರೂ ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ? ಯಾರು, ನಿಮ್ಮ ಹೆಸರೇನು?
ನಿಶಿತ್.
ನಿಶಿತ್. ಓಕೆ, ಎಷ್ಟನೇ ಕ್ಲಾಸ್ ನೀನು?
10th.
10th. Okay, ತುಂಬ ಖುಷಿ ಆಯಿತು ಇಲ್ಲಿ ಬಂದಾಗ. ಪ್ರತಿ ವರ್ಷ ಕೂಡ ನೋಡ್ತೀವಿ ನಾವು, ತುಂಬ ವಿಶೇಷವಾಗಿ ಇಲ್ಲಿ ಉತ್ಸವನ ಮಾಡ್ತೀರಾ ನೀವು. ಸೊ ಈ ವರ್ಷದ ವಿಶೇಷತೆಯನ್ನು ಹೇಳೋದಾದ್ರೆ?
ಈ ವರ್ಷ ನಾವೇ ವಿದ್ಯಾರ್ಥಿಗಳೇ ಪ್ರತಿ ವರ್ಷ ತಯಾರಿಸುವಂಥದ್ದು. ಈ ವರ್ಷ ಬಜೆಟ್ ಸಂಚಿಕೆ ಅಂತ ಬುಕ್ ಮಾಡಿದ್ದೀವಿ.
ಹ್ಮ್
ಇದರಲ್ಲಿ ಇಡೀ ಚೌತಿಯ ಜವಾಬ್ದಾರಿ 10ನೇ ತರಗತಿಯ ವಿದ್ಯಾರ್ಥಿಗಳಿರ್ತದೆ.
ಹ್ಮ್ ಹ್ಮ್
ಅವರಲ್ಲಿ 17 ಕಮಿಟಿಗಳನ್ನ ಮಾಡ್ತಾರೆ.
ಹ್ಮ್
ಈಗ ಉದಾಹರಣೆಗೆ ಹೇಳೋದಾದರೆ ಮೂರ್ತಿ ವಿಭಾಗ, ಸಭಾ ಕಾರ್ಯಕ್ರಮ, ಸ್ವಚ್ಛತಾ ವಿಭಾಗ, ಪೂಜಾ ವಿಭಾಗ, ಈಗ ಪ್ರತಿಯೊಂದಕ್ಕೂ ವಿದ್ಯಾರ್ಥಿಗಳ ಜವಾಬ್ದಾರಿಯಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
10ತ್ನವ ಮೈನ್ ಆಗಿರ್ತಾನೆ. ಇಡೀ ಟೋಟಲ್ ಚೌತಿಗೆ ಒಬ್ಬ ಮುಖ್ಯ ನಾಯಕನಿರ್ತಾನೆ.
ಹ್ಮ್
ಅವನ ಜೊತೆಗೆ 8th 9thನವರು ಸಬ್ ಲೀಡರ್ಸ್ ಆಗಿರ್ತಾರೆ.
ಹ್ಮ್
ಈಗ ವಿದ್ಯಾರ್ಥಿಗಳಿಗೆ ಪ್ರತಿ ವಿಭಾಗಕ್ಕೆ ಅಧ್ಯಾಪಕರು ನೇಮಕವಾಗಿರ್ತಾರೆ.
ಹ್ಮ್
ಅಧ್ಯಾಪಕರ ಮಾರ್ಗದರ್ಶನದಂತೆ ನಾಯಕ ವರ್ತಿಸ್ತಾನೆ.
ಹ್ಮ್.
ನಾಯಕನು ತನ್ನ ಸಮಿತಿಯ ಸದಸ್ಯರನ್ನು ತನಗೆ ಬೇಕಾದ ಸೇವಾ ಕಾರ್ಯಗಳು ಏನುಂಟು ಅದನ್ನೆಲ್ಲ ಮಾಡಿಸ್ತಾನೆ. ಮತ್ತು ಇದರ ಪ್ರೂಫಿಗಂದರೆ ನಮಗೆ ನೆನಪಿಗೋಸ್ಕರ ನಾವು ಬಜೆಟ್ ಸಂಚಿಕೆ ಅಂತ ಈ ವರ್ಷದ್ದು ಇದು ಮಾಡಿ ಈ ವರ್ಷ ತಯಾರಿಸಿರುವಂಥದ್ದು.
ಇದು ಫಸ್ಟ್ ಮಾಡಿರುವಂಥದ್ದು ನೋಡಿ. ಸರ್ಕಾರ ಎಲ್ಲ ಬಜೆಟ್ ಮಾಡುತ್ತೆ, ಅದೇ ರೀತಿಯಾಗಿ ಈ ರತ್ನ ಮನಸ್ಸು ವಿದ್ಯಾರ್ಥಿಗಳು ಈ ಗಣೇಶ ಉತ್ಸವ ಕೂಡ ಒಂದು ಬಜೆಟ್ ಅನ್ನು ಮಾಡಿದ್ದಾರೆ. ಈ ಕಂಪ್ಲೀಟ್ ಆಗಿ ಎಲ್ಲ ನೋಡಿ, ಬಜೆಟ್ ಸಂಚಿಕೆ 2025 ಅಂತ ಹೆಗ್ಡೆಯವರ ಫೋಟೋ ಕೂಡ ಇದೆ. ಪ್ರತಿ ಒಂದು ಈ ಹಿಂದಾಗಿರುವಂತಹ ಚೌತಿ ಆಗಿರ್ಬೋದು, ಎಲ್ಲದರ ಒಂದು ಫೋಟೋವನ್ನ ಮಾಡಿ ಆ ನಂತರವಾಗಿ ಅದಕ್ಕೆ ಪರಿಬಿಡಿ ಮಾಡಿದ್ದಾರೆ.
ಚಟುವಟಿಕೆಗಳು.
ಆಮೇಲೆ ಕಾರ್ಯಕಾರಿ ಸಮಿತಿ ಕೂಡ ಇದೆ. ಅಂದರೆ ಆಗಲೇ ಹೇಳಿದ್ರು ಯಾವ ಯಾವ ಜನರು ಯಾವ ಮೂರ್ತಿ ವಿಭಾಗ ಯಾರು ಮಾಡಬೇಕು ಎಲ್ಲವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಎಲ್ಲ ತಯಾರಿಯನ್ನು ಮಾಡಿ ಬಹಳ ಸೊಗಸಾಗಿ ಒಂದು ಗಣೇಶ ಚೌತಿಯನ್ನು ಮಾಡ್ತಾ ಇದ್ದಾರೆ. ಓಕೆ, ಈಗ ನಾನು ಕೇಳಬೇಕಾಗಿರೋದು, ಈಗ ಈ ಗಣೇಶ ಮೂರ್ತಿಯನ್ನು ನೀವು ಹೇಗೆ ತಯಾರು ಮಾಡ್ತೀರಾ? ಅದಕ್ಕೆ ಏನಾದ್ರು ಫಂಡ್ ಬೇಕಾಗುತ್ತೆ, ಹೇಗೆ ಕಲೆಕ್ಟ್ ಮಾಡ್ತೀರಾ?
ಫಂಡ್ ಅಂದರೆ ಟೆಂತ್ನವರಿಗೆ ಇಷ್ಟು, ನೈನ್ತ್ನವರಿಗೆ ಇಷ್ಟು, ಏಯ್ತ್ವರಿಗೆ ಇಷ್ಟು ಅಂತ ನಮ್ಮ ಕೈಯಲ್ಲಿ ಆದಷ್ಟು ಕಲೆಕ್ಟ್ ಮಾಡ್ತೀವಿ. ಕಲೆಕ್ಟ್ ಮಾಡಿದ್ದನ್ನು ಸರಿಗೆ ಕೊಡ್ತೀವಿ. ಅದರಲ್ಲಿ ಇಷ್ಟಿಷ್ಟು ಬಜೆಟ್ ಅಂದಾಜು ಬಜೆಟ್ ಹಾಕ್ತೀವಿ ನಾವು. ಅದಾದಮೇಲೆ ಅಂದಾಜು ಬಜೆಟ್ಗಿಂತ ಜಾಸ್ತಿ ಬಂದರೆ ಅದ್ರ ಸರ್ನವ್ರು ಇಷ್ಟು ಬಜೆಟ್ ಅಂತ ಹೇಳ್ತಾರೆ, ಅಷ್ಟರೊಳಗೆ ಮುಗಿಸ್ಬೇಕು ಅದನ್ನು. ಸೊ ಆ ರೀತಿ ಈ ಬಜೆಟ್ ಬರೆದಿರೋ ಉದ್ದೇಶ ಏನಂತ ಹೇಳಿದರೆ, ಮುಂದೆ ನಮ್ಮ ಜೀವನದಲ್ಲಿ ನಾವು ಯಾವುದಾದ್ರೂ ಒಂದು ಪ್ರೋಗ್ರಾಮ್ ಮಾಡಬೇಕಿದ್ರು ನಮಗೆ ಯಾವ ರೀತಿ ಬಜೆಟ್ ಹಾಕಬೇಕು ಅಂತ ಇದರಿಂದ ನಮಗೆ ತಿಳಿತದೆ.
ಓಕೆ ಓಕೆ, ಸೊ ಮನೆ ಮನೆಗೆ ಹೋಗ್ತೀರಾ ಕಲೆಕ್ಷನ್ಗೆ? ಇಲ್ಲ ಇಲ್ಲ, ನೀವೇ.
ಇಲ್ಲ ಇಲ್ಲ, ನಾವೇ ಗ್ರೀಟಿಂಗ್ನ ನಾವೇ ಮಾಡ್ತೀವಿ. ಸ್ವಾಗತ ಸಮಿತಿ ಅಂತ ಇರ್ತಾನೆ ಅವನು, ಎಲ್ಲರ ಹತ್ರ ಗ್ರೀಟಿಂಗ್ ಮಾಡಿಸಿ ಅದರಲ್ಲಿ 8th 9th 10th ಸಪ್ರೇಟಾಗಿ ತಗೊಳ್ತೀವಿ. 10ತಲ್ಲಿ ಫಸ್ಟ್ ಸೆಕೆಂಡ್, 9ತಲ್ಲಿ ಫಸ್ಟ್ ಸೆಕೆಂಡ್, 8ತಲ್ಲಿ ಫಸ್ಟ್ ಸೆಕೆಂಡ್. ಸೊ ಅವರಿಗೆ ಪ್ರೈಸ್ ಇರ್ತದೆ. ಅವರ ಗ್ರೀಟಿಂಗ್ ಕಾರ್ಡ್ ಕಾವಂದರಿಗೆ ಅವರಿಗೆಲ್ಲ ಹೋಗ್ತದೆ. ಉಳಿದದೆಲ್ಲ ನಾವೇ ಸುತ್ತಮುತ್ತ ಇರುವ ಸಂಸ್ಥೆಗಳಿಗೆಲ್ಲ ನಾವೇ ಹೋಗಿ ಆಮಂತ್ರಣ ಕೊಟ್ಟು ಅವರನ್ನು ಕರಿತೀವಿ.
ಓಕೆ, ಆ್ಯಕ್ಚುಲಿ ಈಗ ನೀನು 10th last 8ತಿಂದ ಶುರುವಾಗಿರುವಂಥದ್ದು ಚೌತಿ ಹಬ್ಬ ಇದು. ಪ್ರತಿ ವರ್ಷ ಕೂಡ ನೀವು ಕೂಡ ಇದ್ರಿ. ಸೊ ಈ ವರ್ಷ ಏನಾದರೂ ಹೊಸ ವ್ಯತ್ಯಾಸ ಇದೆಯಾ ಅಥವಾ ಒಟ್ಟಾರೆ ಅನುಭವನ ಹೇಳೋದಾದ್ರೆ ಇಲ್ಲಿ ಹೇಗಿದೆ ಅಂತ?
ಏಯ್ತಲ್ಲಿ ಫಸ್ಟಿಗೆ ಬಂದಾಗ ನಂಗೆ ಅಷ್ಟು ಗೊತ್ತಿರಲಿಲ್ಲ. ನೈನ್ತಲ್ಲಿ ಸಭಾ ಕಾರ್ಯಕ್ರಮ, ಏಯ್ತಲ್ಲಿ ಸ್ವಾಗತ ಸಮಿತಿಯಾಗಿದ್ದೆ. ಸೊ ಗ್ರೀಟಿಂಗ್ ಕಾರ್ಡ್ಲಿಕ್ಕೆ ಕೊಡ್ಲಿಕ್ಕೆ ಹೋದೆ. ಸಭಾ ಕಾರ್ಯ ನೈನ್ತಿಗೆ ಬರುವಾಗ ಸಭಾ ಕಾರ್ಯಕ್ರಮ ಅದೇ MC ಇದು ಸ್ವಾಗತ ಮಾಡುವಂಥದ್ದು ಸಿಕ್ತು. ಸೊ ಈ ವರ್ಷ ಕೂಡ ನಾನು ಸಭಾ ಕಾರ್ಯಕ್ರಮದ ನಾಯಕನಾದೆ. ನನ್ನ ಟೀಮ್ನಲ್ಲಿ ಇಬ್ಬರಿದ್ದರು. MC ಮಾಡಿದೆ, MC ಇದು ನನಗೆ ಸಿಕ್ತು. ಸ್ಟೇಜ್ ಇದು ಫುಲ್ ಸೆಟಪ್ ನಾನೇ ಮಾಡಬೇಕಾಗಿತ್ತು. ಅದಲ್ಲದೆ ಡೆಕೋರೇಷನ್ ಎಲ್ಲ ಹೇಳೋದಿದ್ರೆ ಅಲಂಕಾರ ವಿಭಾಗ ಇದ್ದ ಅವನ ಜೊತೆ ನಮ್ಮದು ಕೂಡ ಸ್ವಲ್ಪ ಹೆಲ್ಪ್ ಇರಲಿ ಅಂತ ಅವರಿಗೆ ಕೈ ಜೋಡಿಸಿದ್ವಿ.
ಓಕೆ
ಟು 8th 9ತಿಗಿಂತ ಈ ವರ್ಷ ನನ್ನ ಡೆವಲಪ್ ಅಂತ ನಾನು ಅದರಲ್ಲಿ ತೊಡಗಿಸಿಕೊಂಡದ್ದು ಈ ವರ್ಷ ಸ್ವಲ್ಪ ಜಾಸ್ತಿ. ಯಾಕಂದರೆ ಯಾವ್ಯಾವ್ದು ಎಲ್ಲೆಲ್ಲಿ ಉಂಟು ಅಂತ ಕರೆಕ್ಟಾಗಿ ಗೊತ್ತಾಗಿತ್ತು ನನಗೆ. ಸೊ ಎಲ್ಲದರಲ್ಲಿ ಭಾಗವಹಿಸಿದ್ದೇನೆ.
okay okay, thank you. ಇದೀಗ ಇಲ್ಲಿನ ಎಲ್ಲ ಉಸ್ತುವಾರಿ ನೋಡ್ಕೊಂಡಂತಹ ಒಬ್ಬ ಹುಡುಗ ಮಾತಾಡ್ದ. ಇದೀಗ ಇಲ್ಲಿರುವಂತಹ ಹಳೆ ವಿದ್ಯಾರ್ಥಿ, ಹಿರಿಯ ವಿದ್ಯಾರ್ಥಿಗಳು ಇದ್ದಾರೆ. ಸೊ ನಮಸ್ತೆ ಸರ್. ಈಗ ಆ್ಯಕ್ಚುಲಿ ನೀವು ಕೂಡ ಇಲ್ಲಿ ಹಳೆ ವಿದ್ಯಾರ್ಥಿ ಹೇಳಿದ್ರಿ, ಪ್ರತಿ ವರ್ಷ ಕೂಡ ನೋಡ್ಕೊಂಡು ಬಂದಿರುವಂಥದ್ದು.
ನಮಸ್ತೆ.
ಸೊ ಹೇಗಿದೆ ಇಲ್ಲಿನ ಅನುಭವ? ಇವಾಗ ಈ ವರ್ಷದ ಚೌತಿ ಹೇಗಿದೆ ಇಲ್ಲಿ ಅಂತ?
ಈ ವರ್ಷಕ್ಕೆ ಈ ಗಣೇಶೋತ್ಸವ ನೋಡಿದರೆ, ಅಂದರೆ ಪ್ರತಿ ವರ್ಷ ವಿದ್ಯಾರ್ಥಿಗಳು ಕ್ರಿಯೇಟಿವಿಟಿ ಇರ್ತದೆ. ಅಂದರೆ ಈ ವರ್ಷದ ಬ್ಯಾಚ್ ಅವರು ಒಂದು ಕ್ರಿಯೇಟಿವಿಟಿಯಾಗಿ ಒಂದು ಡೆಕೋರೇಷನ್ ಮಾಡಿರ್ಬೋದು, ಇಲ್ಲ ಗಣಪತಿ ಮೂರ್ತಿ ಮಾಡಿರ್ಬೋದು, ಇನ್ನು ಯಾವುದೇ ರೀತಿಯ ವ್ಯವಸ್ಥೆಗಳಾಗಿರ್ಬೋದು. ಈ ವರ್ಷಕ್ಕಿಂತ ನೆಕ್ಸ್ಟ್ ವರ್ಷ ಬದಲಾವಣೆ ಇರ್ತದೆ, ಚೇಂಜಸ್ ಇರ್ತದೆ. ಅಂದರೆ ಅದು ಮಕ್ಕಳಿಂದಾಗಿ ಬರುವಂಥದ್ದು. ಯಾಕೆಂದರೆ ಆ ಕ್ರಿಯೇಟಿವಿಟಿ ಇರಬೇಕು. ಯಾಕೆಂದರೆ ಜೀವನ ಶಿಕ್ಷಣ ಅಂದರೆ ಹಾಗೆ, ಜೀವನದಲ್ಲಿ ಯಾವುದೆಲ್ಲ ನಾವು ಜೀವನಕ್ಕೆ ಬೇಕಾದಂಥ ಎಲ್ಲ ಶಿಕ್ಷಣವನ್ನು ಈ ಸಂಸ್ಥೆ ಕಲಿಸ್ತದೆ.
ಹೌದು.
ಯಾಕೆಂದರೆ ನಾನು 96ನೇ ಬ್ಯಾಚಲ್ಲಿ ಇಲ್ಲಿ ವಿದ್ಯಾರ್ಥಿಯಾಗಿದ್ದೆ. ಆವಾಗದ ವ್ಯವಸ್ಥೆ ಮತ್ತು ಇವಾಗದ ವ್ಯವಸ್ಥೆ ನೋಡಿದರೆ ತುಂಬ ವ್ಯತ್ಯಾಸಗಳಿದ್ದಾವೆ. ಡೆಕೋರೇಷನ್ ಆಗಿರ್ಬೋದು, ಇಲ್ಲ ಈ ಮೂರ್ತಿಯ ಒಂದು ಪರಿಕಲ್ಪನೆ ಆಗಿರ್ಬೋದು. ಯಾಕೆಂದರೆ ಪ್ರತಿ ವರ್ಷವೂ ಬೇರೆ ಬೇರೆ ಪರಿಕಲ್ಪನೆಯಲ್ಲಿ ಈ ಮೂರ್ತಿಯನ್ನು ಮಾಡ್ತಾರೆ.
ಓಕೆ, ಸೊ ಒಟ್ಟು ಖುಷಿ ಇದೆ ಈ ಒಂದು ರತ್ನಮಾನಸದ ವಿದ್ಯೆ.
ಹಾಗೆ ತುಂಬ ಖುಷಿ ಇದೆ. ಯಾಕೆಂದರೆ ಪ್ರತಿ ವರ್ಷವೂ ನಾವು ಇಲ್ಲೇ ಇರ್ತೇವೆ, ಯಾಕೆಂದರೆ ಮಿಸ್ ಮಾಡೋದಿಲ್ಲ. ಯಾಕೆಂದರೆ ಇದೇ ಸಂಸ್ಥೆಯಲ್ಲೇ ನಾನು ಉದ್ಯೋಗಿಯಾಗಿರೋ ಕಾರಣ ಪ್ರತಿ ವರ್ಷವೂ ರತ್ನಮಾನಸದ ಚೌತಿಯಲ್ಲಿ ಭಾಗವಹಿಸ್ತೇನೆ.
ಓಕೆ, thank you. ಏನಪ್ಪ ನಿನ್ನ ಹೆಸರು?
ಪ್ರಥಮ್.
ಎಷ್ಟನೇ class?
Ninth.
9th. So next ಇನ್ನೂ ಒಂದು ವರ್ಷ ಇದೆ. ಸೊ ಈ ವರ್ಷದ ಗಣಪ ಡೋಳು ಗಣಪ. ಸೊ ಇದನ್ನು ನೋಡಿದಾಗ ಹೇಗೆ ಅನಿಸ್ತದೆ, ಎಷ್ಟು ಖುಷಿ ಇದೆ ಇಲ್ಲಿ ನೀನು ವಿದ್ಯಾರ್ಥಿಯಾಗಿದ್ದು ಈ ಥರ ಒಂದು ಗಣೇಶನ ಚೌತಿ ಮಾಡೋದು ಎಷ್ಟು ಖುಷಿ ಇದೆ?
ಹೋದ ವರ್ಷ ನಾವು ಫಸ್ಟಿಗೆ ಬಂದಾಗ ನಮಗೇನು ಅಷ್ಟು ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ನಮ್ಮೂರಲ್ಲಿ ಸಿಂಪಲಾಗಿ ಮಾಡ್ತಿದ್ವಿ.
ಯಾವೂರು?
ನಮ್ಮ ಭದ್ರಾವತಿ.
ಭದ್ರಾವತಿ. ಓಕೆ.
ಸಿಂಪಲಾಗಿ ಮಾಡ್ತಿದ್ವಿ. ಹೋದ ವರ್ಷ ಇಲ್ಲಿ ಬಂದಮೇಲೆ ಜೋಕಾಲಿ ಮೇಲೆ ತೂಗಾಡೋ ಗಣಪತಿ ಮಾಡಿದರು.
ಹ್ಮ್ ಹ್ಮ್
ಆವಾಗ ನಮಗೆ ಅಷ್ಟು ಗೊತ್ತಾಗಿರಲಿಲ್ಲ. ಆವಾಗ ನಾವು ಭಜನೆ ಎಲ್ಲ ಮಾಡ್ಕೊಂಡು ಡ್ಯಾನ್ಸ್ ಮಾಡಿ ಗಣೇಶ ನೈಟ್ ವಿಸರ್ಜನೆ ಮಾಡಿದ್ವಿ.
ಓಕೆ.
ಈ ವರ್ಷ ಕಾರಂಜಿ ಎಲ್ಲ ಮಾಡಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡಿ ಈ ವರ್ಷ ಡೋಲು ಗಣಪನ ಈ ವರ್ಷ ಡೋಲು ಗಣಪತಿ ಮಾಡಿ.
ಫುಲ್ ಗ್ರ್ಯಾಂಡ್ ಆಗಿ ಮಾಡಿದ್ದೀರಾ. ನೀವು ವಿಸರ್ಜನೆ ಮಾಡೋಕೆ ಎಷ್ಟು ದಿನ ಇಟ್ಕೋತೀರಾ ಇಲ್ಲಿ? ಅವತ್ತೇ ಮಾಡ್ತೀರಾ ಅಥವಾ ಎಷ್ಟು ದಿನ
ಇದು ನಿನ್ನೆ ಸಂಜೆ ಇಲ್ಲಿಗೆ ತಂದು ಕೂರ್ಸೋದು, ಇವತ್ತು ನೈಟು ವಿಸರ್ಜನೆ ಮಾಡೋದು.
ಕೂರ್ಸಿರೋದು? ಎಲ್ಲಿ ಮಾಡ್ತೀರಾ ನೀವು?
ಬಾವಿ.
ಬಾವಿಗೆ ಹಾಕ್ಬಿಡ್ತೀರಾ?
ಹಾಂ
ಮತ್ತೆ ಬಾವಿಗೆ ಹಾಕಿದಾಗ ಬೇಜಾರಾಗುತ್ತಾ?
ಹಾಂ
ತುಂಬಾ ಬೇಜಾರಾಗುತ್ತೆ. ಇಷ್ಟು ಕಷ್ಟಪಟ್ಟು ಗಣಪತಿನ ಕೂರಿಸಿ ಪೂಜೆ ಮಾಡ್ತೀರಾ, ಒಂದು ತಿಂಗಳಿಂದ ಶ್ರಮ ಇದೆ. ಆ ಬಾವಿಗೆ ಹಾಕ್ಬೇಕಾದ್ರೆ ಅಯ್ಯೋ ಗಣಪ ಹೋಗ್ಬಿಟ್ಟ ಅಂತ ಬೇಜಾರಾಗುತ್ತಾ?
ಆಗುತ್ತೆ.
ಬೇಜಾರಾಗುತ್ತೆ. ಹೆಸರು ಏನ್ ಹೆಸರು?
ಸಮ್ಯಕ್.
ಎಲ್ಲಿ, ಯಾವ ಊರು?
ಕಡಬ.
ಕಡಬೆಯಿಂದ ಬಂದಿದ್ದೀರಾ. ಈಗ ಎಷ್ಟನೇ ಕ್ಲಾಸು?
9.
9. ಓಕೆ, ಇನ್ನು 8, 9, 10, ಈಗ ಇನ್ನೊಂದು ವರ್ಷ ಇದೆ. ಸೊ ಈ ವರ್ಷದ ಗಣಪ ಡೋಳು ಗಣಪ ಬಹಳ ಅದ್ಭುತವಾಗಿ ಡೆಕೋರೇಷನ್ ಮಾಡಿದೆ. ನೀನು ಯಾವ ವಿಭಾಗದಲ್ಲಿದ್ದೆ?
ನಾನು ಸಭಾ ಕಾರ್ಯಕ್ರಮ.
ಸಭಾ ಕಾರ್ಯಕ್ರಮ.
ಹಾಂ.
ಸೊ ಓವರ್ ಆಲ್ ನಿನ್ನೆಯಿಂದ ಇವತ್ತಿನವರೆಗೆ ಹೇಗೆಲ್ಲ ಆಯ್ತು, ಎಷ್ಟು ಖುಷಿ ಇದೆ, ಒಟ್ಟಾರೆಯಾಗಿ ಪ್ರೋಗ್ರಾಮ್ ಹೇಗಾಯ್ತು ಅಂತ?
ಪ್ರತಿ ವರ್ಷ ಚೌತಿ ಹಬ್ಬ ಅಂತ ಹೇಳಿದರೆ ರತ್ನಮಾನಸದಲ್ಲಿ ಚೆನ್ನಾಗಿ ಆಚರಿಸ್ತೀವಿ. ಅದರಲ್ಲಿ ಸಭಾ ಕಾರ್ಯಕ್ರಮ ಅಂದರೆ ಅಲ್ಲಿ ಸ್ವಾಗತ ಎಲ್ಲ ಮಾಡೋದು. ಈ ಚೌತಿ ಹಬ್ಬ ಪ್ರತಿ ವರ್ಷಕ್ಕೆ ವರ್ಷ ಕಳೆದಂತೆ ಡೆಕೋರೇಟ್ ಆಗಿ ಚೆನ್ನಾಗಿರುತ್ತೆ. ಈ ವರ್ಷ ಕೇಳೋದೇ ಬೇಡ, ತುಂಬ ಚೆನ್ನಾಗಿದೆ. ಆದಮೇಲೆ ಪ್ರತಿ ವರ್ಷ ಕೂಡ ಮಕ್ಕಳು ಚೇಂಜ್ ಆಗ್ತಿರ್ತಾರಲ್ಲ, ಹಾಗೆ ಐಡಿಯಾ ಕೂಡ ಚೇಂಜ್ ಆಗಿರುತ್ತೆ.
ಚೇಂಜ್ ಆಗುತ್ತೆ.
ಐಡಿಯಾ ಕೂಡ ಚೇಂಜ್ ಆಗುತ್ತೆ. ಹಂಗೆ ಪ್ರತಿ ವರ್ಷ ಡಿಫ್ರೆಂಟಾಗಿ ಥಿಂಕ್ ಮಾಡಿ ಗಣಪತಿಯನ್ನು ನಾವು ಮಾಡ್ತೀವಿ.
ಓಕೆ.
ಹಿಂದಿನ ಸರ್ತಿ ಜೋಕಾಲಿಯಲ್ಲಿತ್ತು, ಈ ಸರ್ತಿ ಡೋಲು ಬಡಿಯುವ ರೀತಿ ಪರಿಕಲ್ಪನೆ ಮಾಡಿದ್ದಾರೆ.
ಓಕೆ, ಅದು ಐಡಿಯಾಸ್ ಎಲ್ಲ ಯಾರು ಕೊಡೋದು?
ಪ್ರತಿ ಐಡಿಯಾಸ್ ಎಲ್ಲ ನಾವೆಲ್ಲರೂ ಚಿಂತೆ ಮಾಡಿ ಒಂದು ಒಂದು ಸೆಲೆಕ್ಟ್ ಆಗುತ್ತೆ.
ಅದು ಒಂದು ಸೆಲೆಕ್ಟ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಇನ್ನು ಒಂದು ವರ್ಷ ಇದೆ, ನೆಕ್ಸ್ಟ್ ಮತ್ತೆ ಬದಲಾವಣೆ ಆಗ್ಬೋದು. ಈ ವರ್ಷ ಅದ್ಭುತವಾದಂತಹ ಫ್ಲವರ್ ಡೆಕೋರೇಷನ್, ವಿದ್ಯುತ್ ಅಲಂಕಾರ ಜೊತೆಗೆ ಗಣಪ ಕೂಡ ಬಹಳ ಸುಂದರವಾಗಿ ಮಾಡಿರ್ಬೋದು. ಸೊ ನೆಕ್ಸ್ಟ್ ಇಯರ್ ಮತ್ತೆ ಚೇಂಜ್ ಆಗುತ್ತಲ್ಲ.
ಹಾಂ, ನೆಕ್ಸ್ಟಿಗೆ ಇನ್ನೂ ಚೇಂಜ್ ಆಗುತ್ತೆ. ಪ್ರತಿ ವರ್ಷ ತುಂಬ ಚೇಂಜ್ ಆಗ್ತಾ ಬರುತ್ತೆ.
ಓಕೆ
ಆದರೆ ತುಂಬ ಖುಷಿ ಇರುತ್ತೆ ಈ ಚೌತಿ ಹಬ್ಬದಂತೂ.
ಓಕೆ, ನೆಕ್ಸ್ಟ್ ಚೌತಿ ಮುಗಿದಾಗ?
ಚೌತಿ ಮುಗಿದಾಗ ಒಂಥರ ಬೇಜಾರಾಗುತ್ತೆ, ಯಾಕಂದರೆ ದಿವಸ ಚಟುವಟಿಕೆ ಎಲ್ಲ ನಾವು ಜಾಸ್ತಿ ಮಾಡ್ತಿರ್ತೀವಲ್ಲ.
ಹಾ,
ಈ ಚೌತಿ ಮುಗಿದ್ರೆ ಒಂಥರ ಒಂದು ಲೆಕ್ಕದಲ್ಲಿ ರಿಲೀಸ್ ಆಗುತ್ತೆ, ಆದರೆ ಬೇಜಾರು ಆಗುತ್ತೆ.
ಹೌದಾ?
ಹಾಂ.
ಸೊ ಬಾವಿಗೆ ಹಾಕ್ಬೇಕಾದ್ರೆ ನೀವೆಲ್ಲ ಹೋಗ್ತೀರಾ? ಆ ಬಾವಿಗೆ ಗಣಪನ ಹಾಕ್ಬೇಕಾದ್ರೆ ಏನು ಬೇಜಾರಾಗತ್ತಾ?
ಫಸ್ಟಿಗೆ ತರಬೇಕಾದ್ರೆ ತುಂಬ ಖುಷಿಯಿಂದ ತರ್ತೀವಿ, ಭಜನೆ ಎಲ್ಲ ಮಾಡಿಕೊಂಡು. ಆದಮೇಲೆ ಪೂಜೆ ಎಲ್ಲ ಮಾಡಾದಮೇಲೆ ನಮ್ಮ ಗಣಪ ಅಂತ ಒಂದು ಮನಸ್ಸಲ್ಲಿ ಇರುತ್ತೆ. ಆದಮೇಲೆ ರಾತ್ರಿ ಅದನ್ನು ಕೆಳಗೆ ಬಾವಿಗೆ ಹಾಕಬೇಕಾದ್ರೆ ತುಂಬ ಬೇಜಾರಾಗುತ್ತೆ ಮಾತ್ರ.
ಸರಿ ಅಮ್ಮ, thank you. ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿ ವರ್ಷ ಕೂಡ ಹಾಗೆ ರತ್ನಮಾನಸದ ವಿದ್ಯಾರ್ಥಿಗಳು ಬಹಳ ವಿಶೇಷವಾಗಿ ಇಲ್ಲಿ ಚೌತಿ ಆಚರಣೆ ಮಾಡ್ತಾರೆ. ಸೊ ಈ ಒಂದು ವಿಘ್ನ ವಿನಾಶಕ ಈ ಮಕ್ಕಳಿಗೆ ವಿದ್ಯಾ, ಬುದ್ಧಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನು ಕೊಟ್ಟು ಕೊಟ್ಟು ಹಾರೈಸಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸಂದೀಪ್ ಶೆಟ್ಟಿ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ujire, ರತ್ನಮಾನಸ.